ಇನ್ನು ರಾಜ್ಯ ರಾಜಕಾರಣದಲ್ಲಿ ಮಹದಾಯಿ ವಿಚಾರ ಮತ್ತೆ ಮುನ್ನೆಲೆಗೆ ಬಂದಿದೆ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರ ಮನೆಗೆ ಹಲವು ರೈತರು ದೌಡಾಯಿಸಿ ಮನವಿ ಪತ್ರವನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಮಹದಾಯಿ ವಿಚಾರದಲ್ಲಿ ಮತ್ತೇನಿದು ಸಮಸ್ಯೆ ಉಂಟಾಗಿರುವಂಥದ್ದು? ಇದೇ ವಿಚಾರ ಹೇಗೆ ನಾಯಕರುಗಳ ನಡುವೆ ಕೆಸರೆರೆಚಾಟಕ್ಕೂ ಕೂಡ ವೇದಿಕೆಯನ್ನ ಸೃಷ್ಟಿ ಮಾಡಿಕೊಡ್ತಾ ಇದೆ. ಬನ್ನಿ, ಇದಕ್ಕೆ ಸಂಬಂಧಪಟ್ಟ ಕಂಪ್ಲೀಟ್ ರಿಪೋರ್ಟ್ ನೋಡ್ಕೊಂಬ.
ಈಗ ಮಹದಾಯಿ ವಿಚಾರ ಏನು ನಮ್ಗೆ ತೊಂದರೆ ಆಗಿದೆ,
ಗೋವಾಕ್ಕೆ ಬೇಕಾಗುವಂಥ ವಿದ್ಯುತ್ ಯೋಜನೆಗೆ ಮಾಡಿಕೊಟ್ಟಿದ್ದಾರೆ, ಇದಕ್ಕೆ ಮಾಡಿಕೊಟ್ಟಿಲ್ಲ ಅಂತ ಅದು ಸರಿಯಲ್ಲ.
ಪ್ರಹ್ಲಾದ್ ಜೋಶಿ ಅವರು ಎಲ್ಲ ಕುತಂತ್ರಲಿಂದ, ಕನ್ನಿಂಗ್ನೆಸ್ಲಿಂದ ಅವ್ರು ರಾಜಕೀಯ ಮಾಡ್ಕೊಂತ ಬಂದಾರೆ.
ಭದ್ರಕ್ಕೆ ದುಡ್ಡು ಕೊಡ್ಸಪ್ಪ.
ಬರ ಪರಿಹಾರ 20-25 ಮಂದಿ ಪರ್ಸೆಂಟ್ ಸಿಕ್ಕಿಲ್ಲ, ದುಡ್ಡು ಕೊಡ್ರಪ್ಪ ಅಂತ ನಾನು ಹೇಳಬೇಕಾಗತ್ತೆ.
ಒಂದು ಕಣ್ಣಿಗೆ ಬೆಣ್ಣೆ, ಮತ್ತೊಂದು ಕಣ್ಣಿಗೆ ಸುಣ್ಣ. ಇದು ಕಾಂಗ್ರೆಸ್ ನಾಯಕರು ಕೇಂದ್ರ ಸರ್ಕಾರದ ವಿರುದ್ಧ ಮಾಡ್ತಿರುವ ಗಂಭೀರ ಆರೋಪ. ವಿಷಯ ಏನಂದ್ರೆ, ಮಹದಾಯಿ ಯೋಜನೆಗೆ ಅನುಮತಿ ಕೊಡಲು ರಾಷ್ಟ್ರೀಯ ವನ್ಯಜೀವಿ ಮಂಡಳಿ ನಿರಾಕರಿಸಿದೆ. ಇಷ್ಟೇ ಆಗಿದ್ರೆ ಹಳೆ ಗಾದೆ ಮುನ್ನೆಲೆಗೆ ಬರ್ತಿರ್ಲಿಲ್ಲ. ಮಹದಾಯಿಗೆ ತಾತ್ಕಾಲಿಕ ಬ್ರೇಕ್ ಹಾಕಿರುವ ವನ್ಯಜೀವಿ ಮಂಡಳಿ ಗೋವಾ ನಡೆಸುತ್ತಿರುವ ತಮ್ನಾರ್ ವಿದ್ಯುತ್ ಯೋಜನೆಗೆ ಒಪ್ಪಿಗೆ ನೀಡಿದೆ. ಇದೇ ಈಗ ರಾಜಕೀಯ ಜಟಾಪಟಿಗೆ ಕಾರಣವಾಗಿದೆ. ಮಹದಾಯಿ ಮುಖಂಡರ ಜೊತೆ ಕೇಂದ್ರ ಸಚಿವ ಜೋಶಿ ಸಭೆ. ಜುಲೈನಲ್ಲಿ ನಡೆದ ಸಭೆ ನಮ್ಮ ಗಮನಕ್ಕೆ ತಂದಿಲ್ಲ ಎಂದ ಜೋಶಿ.
ಜೂನ್ 15ನೇ ತಾರೀಕು ಹೊತ್ತಿಗೆ ಹೊಸ ಸರ್ಕಾರ ಬಂತು. ಮುಂದೆ ಜುಲೈ 31ಕ್ಕೆ ಮೀಟಿಂಗ್ ಮಾಡ್ತಾರೆ, ನಮ್ಮ ಯಾರ ಗಮನಕ್ಕೂ ತಂದಿಲ್ಲ ಅದ.
ಕರ್ನಾಟಕಕ್ಕೆ ಕಹಿ, ಗೋವಾಕ್ಕೆ ಸಿಹಿ ಅನ್ನೋ ವಿಚಾರ ಮುನ್ನೆಲೆಗೆ ಬರ್ತಿದ್ದಂತೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಸಭೆ ನಡೆಸಿದರು. ಮಹದಾಯಿ ಮುಖಂಡರ ಜೊತೆ ಚರ್ಚೆ ಮಾಡಿದರು. ಹೇಗಾದರೂ ಮಾಡಿ ಮಹದಾಯಿಗೆ ಅನುಮತಿ ಕೊಡಿಸುವಂತೆ ರೈತ ಮುಖಂಡರು ಕೇಳಿದ್ದಾರೆ. ಇನ್ನು ಮಹದಾಯಿ ವಿಚಾರ ರಾಜ್ಯ ಕೇಂದ್ರ ಸರ್ಕಾರದ ನಡುವೆ ಮಾತಿನ ಸಮರಕ್ಕೆ ವೇದಿಕೆ ಹಾಕಿಕೊಟ್ಟಿದೆ. ಮಹದಾಯಿ ಯೋಜನೆಗೆ ಏನಾದರೂ ಒಳ್ಳೆಯದಾಗಿದ್ರೆ ಅದು ನಮ್ಮ ಕಾಲದಲ್ಲೇ ಅಂತ ಜೋಶಿ ಹೇಳಿದ್ರು. ಈ ಮಾತಿಗೆ ಸಚಿವ ಬೋಸರಾಜು ತಿರುಗೇಟು ಕೊಟ್ಟಿದ್ದಾರೆ.
ಒಂದು ಕಡೆ ಎಲ್ಲೋ ತಪ್ಪು ದಾರಿಗಿಳಿಯುವಂಥ ಒಂದಿಷ್ಟು ಪ್ರಯತ್ನಗಳು ನಡೀತಾ ಇದೆ. ಗೋವಾಕ್ಕೆ ಬೇಕಾಗುವಂಥ ವಿದ್ಯುತ್ ಯೋಜನೆಗೆ ಮಾಡಿಕೊಟ್ಟಿದ್ದಾರೆ, ಇದಕ್ಕೆ ಮಾಡಿಕೊಟ್ಟಿಲ್ಲ ಅಂತ ಅದು ಸರಿಯಲ್ಲ. ಮಹದಾಯಿಗೆ ಸಂಬಂಧಿಸಿದಂತೆ ನಾನು ರಿಪೀಟೆಡ್ ಆಗಿ ಹೇಳಿದ್ದೀನಿ, ಇದ್ರೊಳಗೆ ಏನೇನು ಒಳ್ಳೇದಾಗ್ಯದ ಅದೆಲ್ಲ ನಮ್ಮ ಕಾಲದಲ್ಲೇ ಆಗ್ಯದ.
ಪ್ರಹ್ಲಾದ್ ಜೋಶಿ ಅವರು ಇದೇ ರೀತಿ ಮಾತು ಮಾಡ್ಕೊತಾನೆ ಇವತ್ತು ಅವ್ರ ಹಿಂದೆ ಏನಿಲ್ಲ, ಮುಂದೆ ಏನಿಲ್ಲ. ಅವ್ರು ಯಾವುದೂ ಅಭಿವೃದ್ಧಿ ಕೆಲಸಗಳಿಗೆ ಎಂದೂ ಕರ್ನಾಟಕ ಮಾಡಿದವರಲ್ಲ, ಅವರು ಆ ಭಾಗದಲ್ಲಿ ಮಾಡಿದವರಲ್ಲ. ಎಲ್ಲ ಕುತಂತ್ರಲಿಂದ, ಕನ್ನಿಂಗ್ನೆಸ್ಲಿಂದ ಅವ್ರು ರಾಜಕೀಯ ಮಾಡ್ಕೊಂತ ಬಂದಾರೆ.
ಇನ್ನು ಮಹದಾಯಿ ವಿಚಾರವಾಗಿ ಸರ್ವ ಪಕ್ಷಗಳ ನಿಯೋಗ ರಚಿಸೋದಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ಈ ತೀರ್ಮಾನಕ್ಕೆ ಬಿಜೆಪಿ ಸಂಸದ ಬಸವರಾಜ ಬೊಮ್ಮಾಯಿ ಲೇವಡಿ ಮಾಡಿದ್ದಾರೆ. ಮಹದಾಯಿ ಯೋಜನೆಗೆ ಹಿನ್ನಡೆ ಮಾಡಿದ್ದೇ ಕಾಂಗ್ರೆಸ್ ಎಂದಿದ್ದಾರೆ.
ಮಹದಾಯಿ ಯೋಜನೆಯಲ್ಲಿ ಯಾರಾದರೂ ಅದಕ್ಕೆ ಹಿನ್ನಡೆ ಮಾಡಿದರೆ ಅದು ಕಾಂಗ್ರೆಸ್ ಪಕ್ಷ. ಪರ್ಮಿಷನ್ ಏನು ತಗೋಬೇಕು, ಅದಕ್ಕೆ ಕೆಲವು ಅಬ್ಜೆಕ್ಷನ್ ಹಾಕಿ ಮುಂದೆ ಹಾಕಿದ್ದಾರೆ. ಜೋಶಿ ಅವರು ಈಗಾಗಲೇ ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ. ಅದು ಸಮರ್ಪಕವಾಗಿ ಅದನ್ನೆಲ್ಲ ಮಾಡಿದರೆ ಖಂಡಿತ ನಮಗೆ ಅದರ ಪರ್ಮಿಷನ್ ಸಿಗ್ತದೆ ಅಂತ ವಿಶ್ವಾಸ ನಮಗೆ.
ರಾಜಕೀಯ ನಾಯಕರ ಕಿತ್ತಾಟ ಏನೇ ಇರಲಿ, ರಾಜ್ಯದ ರೈತರು ಮಾತ್ರ ಮಹದಾಯಿ ಯೋಜನೆಗೆ ಎದುರು ನೋಡ್ತಿದ್ದಾರೆ. ರಾಜ್ಯ ಮತ್ತು ಕೇಂದ್ರ ಸರ್ಕಾರ ರಾಜಕೀಯ ಸಮರ ಬದಿಗಿಟ್ಟು ಅನ್ನದಾತರ ಪರ ನಿಲ್ತಾರ ಕಾದು ನೋಡಬೇಕಿದೆ. Bureau report, TV9.